ಬಾಗಲಕೋಟೆಯ ನವನಗರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ವಿವಿಕೆ ಫೌಂಡೇಶನ್ ಹಾಗೂ ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ ಇವುಗಳ ಸಹಯೋಗದೊಂದಿಗೆ ವೀಣಾ ಕಾಶಪ್ಪನವರ್ ಅವರ ಹುಟ್ಟುಹಬ್ಬದ ನಿಮಿತ್ತ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಉದ್ಘಾಟನಾ ಸಮಾರಂಭ ಜರುಗಿತು. ಸಮಾರಂಭವನ್ನು ಜಿಲ್ಲಾಧಿಕಾರಿ ಎಂ ಸಂಗಪ್ಪ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಧಿಕಾರ ಇಲ್ಲವಾದರೂ ಸಾಮಾಜಿಕ ಸೇವೆ ಮಾಡುವುದು ಅಗತ್ಯವಿದೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂಥ ಶಶಿಧರ್ ಕುರೇರ್ ಭಾಗವಹಿಸಿ, ಹೃದಯ ರೋಗ ಲಕ್ಷಣ ಬಂದಾಗ ತಕ್ಷಣವೇ ಚಿಕಿತ್ಸೆ ಪಡೆಯಬೇಕಾಗಿದೆ. ವಯಸ್ಸು ಆದ ಬಳಿಕ ಹೃದಯ ರೋಗ ತಪಾಸಣೆ ಮಾಡಿಕೊಳ್ಳುವುದು ಅಗತ್ಯವಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೀಣಾ ಕಾಶಪ್ಪನವರು ಮಾತನಾಡಿ, ಅಧಿಕಾರ ಇಲ್ಲವಾದರೂ ಸಾಮಾಜಿಕ ಸೇವೆ ಮಾಡುವ ಮೂಲಕ ಬಡವರ ಕಣ್ಣೀರು ಒರೆಸುವುದು ಅಗತ್ಯವಿದೆ. ನಾನು ಎಲ್ಲರ ಜನರ ಮನಸ್ಸಿನಲ್ಲಿ ಎಂಪಿ ಆಗಿದ್ದೇನೆ ಎಂಬ ಭಾವನೆ ಇದೆ. ಇದರ ಜೊತೆಗೆ ಇತ್ತೀಚೆಗೆ ಹೃದಯ ರೋಗ ಕಾಯಿಲೆಗಳು ಸಾಕಷ್ಟು ಬರುತ್ತಿದ್ದು, ಅವುಗಳ ಉಚಿತ ತಪಾಸಣೆ ಮಾಡುವ ಮೂಲಕ ಬಡವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಹಮ್ಮಿಕೊಳ್ಳಲಾಗಿದೆ.
ಅದೇ ರೀತಿಯಾಗಿ ಕಲಬುರಗಿಯ ಜೇವರ್ಗಿಯ ಪರಮಪೂಜ್ಯ ಶ್ರೀ ಸಿದ್ದಬಸವ ಕಬೀರಾನಂದ ಮಹಾಸ್ವಾಮಿ.
ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಸಮಾರಂಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂತಹ ಎಸ್.ಜಿ. ನಂಜಯ್ಯನಮಠ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಭೂವಿ ಪೀಠದ ಸಿದ್ದರಾಮೇಶ್ವರ ಸ್ವಾಮೀಜಿ, ಸಿದ್ದನಕೊಳ್ಳ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಸೇರಿದಂತೆ ಇತರ ಪ್ರಮುಖ ಸ್ವಾಮೀಜಿಗಳು ಉಪಸ್ಥಿತರಿದ್ದರು. ನಂತರ ಜಿಲ್ಲಾ ಆಸ್ಪತ್ರೆಯಲ್ಲಿ ಪ್ರಮುಖ ವೈದ್ಯರೊಂದಿಗೆ ರೋಗಿಗಳಿಗೆ ವೈದ್ಯರಿಂದ ಹೃದಯ ರೋಗ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ವೀಣಾ ಕಾಶಪ್ಪನವರ್ ಅವರು ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳಿಗೆ ವಿಚಾರಿಸಿದರು. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಅವರು ಮನವಿ ಮಾಡಿಕೊಂಡರು.
ನಾವು CT scan ಜಾಸ್ತಿ ರೆಫರಲ್ ಆಗಬಾರ್ದು, ನಮ್ಮ ಆಸ್ಪತ್ರೆಗಳಲ್ಲಿ ಜಾಸ್ತಿ ಸರ್ಕಾರಿ ಇದರಲ್ಲಿ ಮಾಡಬೇಕು. ಆಮೇಲೆ ನಾರಾಯಣ ಹೃದಯ ಬಂದಿದ್ದಾರೆ, ಕ್ಯಾಂಪ್ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಒಂದು ಸಾಮಾಜಿಕ ಒಂದು ಅರಿವಿಗೂ ಮತ್ತು ನೆರವಿಗೆ ಬಂದಿದ್ದಕ್ಕೆ ಅವರು ಕೂಡ ಧನ್ಯವಾದ ತಿಳಿಸ್ತಾ ನಾನು ಎರಡು ಮಾತು ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.
ಕಾಯಿಲೆಗಳನ್ನ ಕಾಯಿಲೆ ಬಂದ ನಂತರ ಕ್ರಮಗಳನ್ನ ತೆಗೆದುಕೊಳ್ಳೋಕ್ಕಿಂತ ಮುಖ್ಯವಾಗಿ ಕಾಯಿಲೆ ಬರದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ನಾವು ಹೆಚ್ಚಿಗಾಗಿ ತೆಗೆದುಕೊಳ್ಳಲಿಕ್ಕಾಗ್ತದೆ. ಹಾಗಾಗಿ ಪ್ರಾಥಮಿಕ ಹಂತದಲ್ಲಿ ಯಾವುದೇ ಕಾಯಿಲೆಗಳಿದ್ರೆ ಅವನ್ನ ಅದೇ ಸಂದರ್ಭದಲ್ಲಿ ನಾವು ಅದನ್ನು ಡಿಟೆಕ್ಟ್ ಮಾಡಿಕೊಂಡು ಸರಿಯಾಗಿ ಒಂದು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡ್ರೆ ನಮ್ಮ ಪ್ರತಿಯೊಬ್ಬರ ಆರೋಗ್ಯ ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಬಹಳ ವರ್ಷಗಳ ಸಮಯ ನಾವು ಇರ್ಬೋದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಲಾಗಿದೆ. ವೈಯಕ್ತಿಕವಾಗಿ ನಾನು ವೀಣಾ ಕಾಶಪ್ಪನವ್ರ ಮೇಡಮ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ತಾವು ಎಲ್ಲ ಈ ಒಂದು ಕಾರ್ಯಕ್ರಮ ಉಪಸ್ಥಿತ ತಮಗೂ ಎಲ್ಲ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು.
ಪ್ರತಿ ಹೆಜ್ಜೆ ಹೆಜ್ಜೆನು ಹರಿದಂಗೆ ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಮೇಡಮ್, ಇದರಲ್ಲಿ heart functioning, EF, ejaculation fraction ಆಗಿದ್ರೆ ಅದೆಲ್ಲ ಇದರಲ್ಲಿ ಗೊತ್ತಾಗುತ್ತೆ. ವಾಲ್ ಲೀಕೇಜ್ ಇದ್ರೆ, ವಾಲ್ ರಿಪ್ಲೇಸ್ಮೆಂಟ್ ಮಾಡಬೇಕಾಗಿದ್ರೆ ಅದೆಲ್ಲ ಇದರಲ್ಲಿ.
ನಿಮ್ಮೆಲ್ಲ ಮಾಡಿಸ್ಕೊಡ್ರಿ ಹೆಣ್ಮಕ್ಳು. ಅಲ್ಲ, ಹೆಣ್ಮಕ್ಳು ಮಾಡಿಸ್ಕೊಡ್ರಿ ಎಲ್ಲರೂ.
ಹಾಂ,
ಹಾಂ,
ಅಲ್ಲ, ಹಾಂ, ಡಾಕ್ಟರ್
ಆಮೇಲೆ ಇವ್ರದ್ದೆಲ್ಲ ಮುಗಿದ್ಮೇಲೆ ಸ್ವಲ್ಪ ಫ್ರೀ ಆದ್ಮೇಲೆ ಎಲ್ಲರೂ ಬಂದು ಹೆಣ್ಮಕ್ಳು ಮತ್ತೆ ಯಾರು ನೋಡಿ, ಲೇಬರ್ಸ್ ಎಲ್ಲರೂ ಅವರು ಎಲ್ಲರೂ ಇರ್ತಾರೆ.
ಎರಡು ಒಂದು ವಾರ ಅದಾವೆ. ಒಂದು 90% ಆಗೈತಿ, ಒಂದು 60% ಆಗೈತಿ. ಗುಳ್ಗೆ ಮ್ಯಾಗ ಕೆರೂಡಿ ಆಸ್ಪತ್ರೆ ಗುಳ್ಗೆ ಮ್ಯಾಗ ಇದು ಮಾಡ್ಯಾರ. ಒಂದು ಸ್ಟಂಟ್ ಹಾಕಿಲ್ಲ. ಅದಕ್ಕೆ ಈ ರಿಪೋರ್ಟ್ ನೋಡಿ ಏನು ಮಾಡ್ತಾರೋ ಡಾಕ್ಟ್ರ್.
ಅವ್ರು ನೋಡ್ರಿ, ಅವ್ರು ಆಂಜಿಯೋಪ್ಲಾಸ್ಟಿ ಆಗಿರ್ಬೋದು, ಆಂಜಿಯೋಗ್ರಾಮ್ ಆಗಿರ್ಬೋದು, ಹಾಂ, ಎಷ್ಟು ಜನಕ್ಕೆ ಬೇಕಾಗಿದೆ ನೋಡ್ಕೊಂಡು ನಾನು ರಿಪೋರ್ಟ್ ಕೊಟ್ರಿ ಅಂದರೆ ಮುಂದೆ ಇದು ಮಾಡಿ.
ಅದೇ ಬೇಕಾಗಿದ್ರೆ ಆಂಜಿಯೋಗ್ರಾಮ್ ಆಗಿರ್ಬೋದು. ಹಾಂ, ಮಾಡ್ಬೋದು. ಓಕೆ, ಅದೇ ಡಿಸ್ಟ್ರಿಕ್ಟ್ ಸರ್ಜನ್ ಬಂದಿದ್ರು, ಅವರು ಹೇಳಿದ್ರು.
ಹ್ಞೂ ರೀ, ಅದೇ
ಬ್ರದರ್, ಅಂದ್ರೆ ಕೇಸ್ ತೊಗೊಂಬಂದಿನ್ರಿ.
ECG ಎಲ್ಲ
ಈ ಕಡೆ ನಿಂದ್ರ ಮೇಡಮ್.
ಸ್ಟಾಫ್ನವ್ರಿಗೆಲ್ಲ ಕೊಡ್ಸಿ ಸರ್, ಭಾಳ ಸೀರಿಯಸ್.
ಹ್ಞೂ ಮೇಡಮ್, ಕೊಡ ಸರ್.
ದುಡ್ಡು ಕೊಡಂಗಿಲ್ಲ, ಎಲ್ಲ ಟೆಸ್ಟ್ ಫ್ರೀ. ನೀವು ಮಾಡಿಸ್ಕೊಂಡು ನಿಧಾನಕ್ಕೆ ಯಾರು ಹೆದರ್ಕೋಬೇಡ್ರಿ. ಏನೇ ಸಣ್ಣ ಪುಟ್ಟ ಇದ್ರು ಗುಳಿಗೆ ಮೇಲೆ ಮಾಡ್ತಾರೆ. ಮೇಜರ್ ಇದ್ದಿದ್ದ ಅವ್ರು ರಿಪೋರ್ಟ್ ಕೊಡ್ತಾರೆ ನಿಮಗೆ. ಆದ್ರೆ ಯಾರು ಮತ್ತೆ ಹಾರ್ಟ್ ಚೆಕಪ್ ಅನ್ನೋದ್ಲೆ ಹೆದರ್ಕೋಬೇಡಿ, ಏನಿರಲ್ಲ. ಹಾ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಪ್ರಚಾರ ಪಡಿಸುವುದು ಹಿನ್ನೆಲೆ ಪಕ್ಷದ ಸಂಘಟನೆ ಮಾಡುವುದಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ವಿನಯ್ ಕುಮಾರ್ ಸೊರಕೆ ಅವರು ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಇನ್ನೂ 2-3 ತಿಂಗಳಲ್ಲಿ ತಾಲೂಕು ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಆಗಮಿಸುತ್ತಿದ್ದಾವೆ.
ಬಿಹಾರದಲ್ಲಿ ಗೆದ್ದಿಲ್ಲ, 60 ಲಕ್ಷ ವೋಟು ಡಿಲೀಟ್ ಆಗಿದೆ. ಅದು ಸರಿಪಡಿಸಿಕೊಳ್ಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಕೇಳಬೇಕಲ್ಲ.
ಈ ಹಿನ್ನೆಲೆಯಲ್ಲಿ ಚುನಾವಣೆ ಬರುವ ನಿಟ್ಟಿನಲ್ಲಿ ಈಗಲೇ ಪಕ್ಷದ ಸಂಘಟನೆ ಮಾಡುವುದು ಅಗತ್ಯವಿದೆ.
ಅವಾಗ ಎಲ್ಲ ಈಗ ನಮ್ಮಲ್ಲಿ ಕೂಡ ಈಗ ಸ್ವಲ್ಪ ಮಟ್ಟಿಗೆ ನಮ್ದು ಕೂಡ ಕೆಲವು ಸ್ವಲ್ಪ ಮಟ್ಟಿಗೆ ಗೊತ್ತಿದೆ.
ರಾಜ್ಯ ಸರ್ಕಾರ ಬಡವರಿಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಈ ಯೋಜನೆಯು ಗ್ರಾಮೀಣ ಮಟ್ಟದಲ್ಲಿ ತಲುಪುವ ದೃಷ್ಟಿಯಿಂದ ಸಮಾವೇಶ ಸೇರಿದಂತೆ ಸಭೆ ಸಮಾರಂಭಗಳು ನಡೆಸಲಾಗುವುದು ಎಂದು ಹೇಳಿದರು.
BLA ಬಗ್ಗೆ ನಮಗೆ ಪರಿಜ್ಞಾನ ಇಲ್ಲ. ನಮ್ಮ ಬ್ಲಾಕ್ ಪ್ರತಿಯೊಂದು BLA ಗಳನ್ನು ಕೂಡ ನೇಮಕಾತಿ ಮಾಡಿ ಅವರಿಗೆ ತರಬೇತಿ ಕೊಡಬೇಕು ಅನಿವಾರ್ಯತೆ ಕೂಡ ಇದೆ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ SIT ತನಿಖೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿ, ಧರ್ಮಸ್ಥಳದಲ್ಲಿ ಆರೋಪ ಮಾಡಿದವರು RSS ಸಂಘಟನೆಯವರು, ಈಗ ದೇವಸ್ಥಾನ ಉಳಿಗಾಗಿ ಪ್ರತಿಭಟನೆ ಮಾಡುತ್ತಿರುವ ಬಿಜೆಪಿದವರು, ಹೀಗಾಗಿ ಅವರೇ ಎಲ್ಲವನ್ನೂ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ವಿರುದ್ಧ ವ್ಯಂಗ್ಯವಾಡಿದ್ದಾರೆ.
ಆ ದೃಷ್ಟಿಯಲ್ಲಿ ಕೂಡ ಮಾರ್ಚ್ 22ನೇ ತಾರೀಕಿಗೆ ಒಂದು ಪ್ರತ್ಯೇಕವಾದ ಸಭೆ ಕರೆದು ಕೂಡ ಅದಕ್ಕೆ ಚಾಲನೆ ಕೊಡುವಂತ ಕೆಲಸ ಮಾಡ್ತಾರೆ. ಚುನಾವಣಾ ಕಮಿಷನ್ ರವರಿಗೆ ಈ ದೇಶದ ಶ್ಯಾಡೋ ಪ್ರಧಾನಮಂತ್ರಿಗಳಾದ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು SITಯನ್ನ ರಚನೆ ಮಾಡಿರುವಂತ ಉದ್ದೇಶ, ಇವತ್ತು ಕೋರ್ಟಿಗೆ ಹೋಗಿ ಒಬ್ಬ ಆರೋಪ ಮಾಡಿ ಕೋರ್ಟಿನ ಆದೇಶದ ಮೇರೆಗೆ SITಯನ್ನ ಇವತ್ತು ರಚನೆ ಮಾಡಿದ್ದಾರೆ.
ಏನಂತ ಹೇಳಿದ್ದಾರೆ ನೋಡಿ.
ಇವಾಗಲೇ ಗೃಹ ಸಚಿವರು ಅಸೆಂಬ್ಲಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, FSL report ಬರುವವರೆಗೆ ಅಂತಿಮ ರಿಪೋರ್ಟ್ ಕೊಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತೇಳಿ. ಆ ದೃಷ್ಟಿಯಲ್ಲಿ SIT ಇವತ್ತು ತನಿಖೆಯನ್ನ ಧರ್ಮಸ್ಥಳ ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಡೆ ಅವರು ಕೂಡ ಸ್ವಾಗತ ಮಾಡಿದ್ದಾರೆ. ಈಗ ಅದರ ಆಪಾದನೆ ಮಾಡಿರುವಂತವರು ಮೂಲತಃ ಯಾವ ಪಕ್ಷಕ್ಕೆ ಸೇರಿದವರು, ಅವರು ಯಾವ ಸಂಘ ಪರಿವಾರದವರು ಅಂತ ಹೇಳ್ತಾ ಇದ್ದಾರೆ. ಅವರು ಸಂಘ ಪರಿವಾರದವರು. ಪ್ರತಿಭಟನೆ ಮಾಡುವಂತವರು ಶಾಸಕರುಗಳು ಹೋಗಿ ದೇವಸ್ಥಾನದ ಇದು ಪಾವಿತ್ರತೆ ಉಳಿಸಬೇಕು ಅಂತ ಪ್ರತಿಭಟನೆ ಮಾಡುವವರು ಕೂಡ ಬಿಜೆಪಿಯ ಶಾಸಕರೇ. ಹಾಗಿದ್ರೆ ನಮ್ಮ ಕರಾವಳಿ ಪ್ರದೇಶದಲ್ಲಿ ಎಲ್ಲೇ ಒಂದು ರೀತಿಯ ಸಣ್ಣ ಪುಟ್ಟ ಧಾರ್ಮಿಕ ಭಾವನೆಗಳು ಇದಾದ್ರೂ ಕೂಡ ಭಾಷಣ ಹೊಡೆಯುವಂತವರು ಪ್ರಭಾಕರ ಭಟ್ರು. ಯಾಕೆ ಪ್ರಭಾಕರ ಭಟ್ರು ಇದರಲ್ಲಿ ಕಾಣುವುದಿಲ್ಲ? ದೇವಸ್ಥಾನದ ಪಾವಿತ್ರತೆ ಹಾಳಾಗುತ್ತೆ ಅನ್ನುವಂಥ ಪ್ರತಿಭಟನೆ ಮಾಡೋದ್ರಲ್ಲಿ ಅದರಲ್ಲಿ ಭಾಗವಹಿಸಬೇಕಾಗಿತ್ತಲ್ಲ, ಯಾಕೆ ಕಾಣುವುದಿಲ್ಲ? ಅಥವಾ ಸಂಘ ಪರಿವಾರದ ಮೂಲ ವ್ಯಕ್ತಿ ಯಾರ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡುವಂತ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಡ್ತಾ ಇದ್ವಿ. ಗ್ಯಾರಂಟಿ ಸಮಿತಿಗಳಿದೆ, ಇನ್ನಷ್ಟು ಪ್ರಚುರಪಡಿಸಿಕೊಳ್ಬೇಕು ಅನ್ನುವಂಥ ದಿಶೆಯಲ್ಲಿ ಕೂಡ ಗ್ಯಾರಂಟಿ ಅನುಷ್ಠಾನ ಸಮಿತಿ ಜೊತೆಯಲ್ಲಿ ಪ್ರಚಾರ ಸಮಿತಿಯವರು ಕೂಡ ಸೇರ್ಕೊಂಡು ಇವತ್ತು ಅಲ್ಲಲ್ಲಿ ಇವತ್ತು ನಮ್ಮ ಪ್ರತಿ ಪಂಚಾಯತ್ ಮಟ್ಟದಲ್ಲಿ, ಅದೇ ರೀತಿಯಾಗಿ ತಾಲೂಕು ಮಟ್ಟದಲ್ಲಿ ಕೂಡ ಸಮಾವೇಶವನ್ನು ಮಾಡಿಕೊಳ್ಬೇಕು ಅನ್ನುವಂಥ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ಇವತ್ತು ಸಂವಿಧಾನಕ್ಕೆ ಸಾಕಷ್ಟು ಧಕ್ಕೆ ಬರುವಂತ ಅವಕಾಶಗಳನ್ನು ನಾವು ಕಾಣ್ತೇವೆ. ಮತಕಳ್ಳತನದ ಬಗ್ಗೆ ನಾನು ಉಲ್ಲೇಖ ಮಾಡಿದೆ. ಸಂವಿಧಾನದಿಂದ ಸಮಾಜವಾದವನ್ನು ತೆಗಿಬೇಕು, ಜಾತ್ಯತೀತತೆಯನ್ನು ತೆಗಿಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಉಲ್ಲೇಖವನ್ನು ಮಾಡ್ತಾರೆ. ಸಮಾಜವಾದ ಅಂದ್ರೆ ಏನು? ಸಮಾಜವಾದ ಅಂದ್ರೆ ಕಟ್ಟ ಕಡೆಯ ಬಡವ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿ ಅವನು ಸ್ವಾವಲಂಬಿಯಾಗಿ ಬದುಕುವಂಥದ್ದೇ ಸಮಾಜವಾದ. ಜಾತ್ಯತೀತತೆ ಅಂದ್ರೆ ಏನು? ಇವತ್ತು ನಮ್ಮ ಸಂವಿಧಾನದಲ್ಲಿ 140 ಕೋಟಿ ಜನಸಂಖ್ಯೆ ಇದೆ ನಮ್ಮ ದೇಶದಲ್ಲಿ. ನಾವು 140 ಕೋಟಿ ಜನ ಕೂಡ ನಾವು ಸಂವಿಧಾನವನ್ನು ನಮಗೆ ನಾವು ಅರ್ಪಣೆ ಮಾಡಿಕೊಂಡಿದ್ದೇವೆ. ಇಂತಹ ಸಮಯದಲ್ಲಿ 140 ಕೋಟಿಯಲ್ಲಿ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ, ವಿಭಿನ್ನ ಸಂಸ್ಕೃತಿ ಜನರು ಎಲ್ಲರೂ ಕೂಡ ಇರುವಂತ ಸಮಯದಲ್ಲಿ ಇವತ್ತು ಜಾತ್ಯತೀತತೆಯನ್ನು ತೆಗಿಬೇಕು, ಸಮಾಜವಾದವನ್ನು ತೆಗಿಬೇಕು. ಇಡೀ ನಮ್ಮ ಸಂವಿಧಾನದ ತಿರುಳಿರುವಂತದ್ದೇ ಸಮಾಜವಾದ, ನಮ್ಮ ಸಂವಿಧಾನದ ತಿರುಳಿರುವಂತದ್ದೇ ಜಾತ್ಯತೀತತೆ. ಇದನ್ನು ತೆಗೆದು ಹಾಕಬೇಕು ಅನ್ನುವಂಥ ರೀತಿಯಲ್ಲಿ ಪ್ರಯತ್ನವನ್ನು ನಡೆಸ್ತಾರೆ. ಇಂತಹ ಸಮಯದಲ್ಲಿ ಸಂವಿಧಾನ ವಿರೋಧಿ ಏನು ಕಾರ್ಯಕ್ರಮಗಳನ್ನ ಕೇಂದ್ರ ಸರ್ಕಾರ ಹಮ್ಮಿಕೊಳ್ತದೆ, ಅದರ ವಿರುದ್ಧ ನಾವು ಪ್ರತಿಭಟಿಸಬೇಕು, ಅದನ್ನು ಖಂಡನೆ ಮಾಡಬೇಕು, ಜಾಗೃತಗೊಳಿಸುವಂತ ಕೆಲಸ ಕಾರ್ಯವನ್ನು ಮಾಡಬೇಕು. ಅದೇ ರೀತಿಯಲ್ಲಿ ಸಂವಿಧಾನವನ್ನು ಉಳಿಸುವಂತ ಕೆಲಸ ಕಾರ್ಯ ಕೂಡ ಮಾಡಬೇಕು ಅನ್ನುವಂಥ ದಿಶೆಯಲ್ಲಿ ನಮ್ಮ ಪಕ್ಷವನ್ನು ಕೂಡ ಬರೇ ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಪಕ್ಷ ಆಗಿ ಇರ್ಲಿಕ್ಕೆ ಕೂಡುದು. ನಮ್ಮ ಪಕ್ಷ ಇವತ್ತು ನಮ್ಮ ಸಿದ್ಧಾಂತದ ಮೇರೆಗೆ ನಮ್ಮ ಪಕ್ಷವನ್ನು ಕಟ್ಟುವಂತ ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ನಾವು ಸಾಕಷ್ಟು
ಬ್ರಾಹ್ಮಣ ಸಮುದಾಯ ಆಧ್ಯಾತ್ಮಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕವಾಗಿ ಬಲಪಡಿಸುವ ನಿಟ್ಟಿನಲ್ಲಿ ಅಖಿಲ ಭಾರತೀಯ ಬ್ರಾಹ್ಮಣ ಮಹಾಸಂಘ 15 ವರ್ಷ ಹಿಂದುಗಡೆ ಪುಣೆಯಲ್ಲಿ ಪ್ರಾರಂಭವಾಯಿತು. ತದ ಬಳಿಕ 22 ರಾಜ್ಯಗಳಲ್ಲಿ ಪ್ರಾರಂಭವಾಯಿತು ಎಂದು ಅಖಿಲ ಭಾರತೀಯ ಬ್ರಾಹ್ಮಣ ಮಹಾಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ವಿಶ್ವನಾಥ್ ಜೋಶಿ ತಿಳಿಸಿದ್ದಾರೆ. ಅವರು ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಈ ಸಂಘಟನೆ ರಾಷ್ಟ್ರೀಯ ಅಧ್ಯಕ್ಷರಾದ ಗೋವಿಂದ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಸಮುದಾಯದ ಅಭಿವೃದ್ಧಿ ಕೆಲಸ ಮಾಡುತ್ತಿದ್ದೇವೆ. ಆದ್ದರಿಂದ ಸಂಘಟನೆಯ ಸರ್ವ ಸದಸ್ಯರು ಬ್ರಹ್ಮ ಉದ್ಯೋಗ ಕಾರ್ಯಕ್ರಮ ಮಾಡಬೇಕು. ಅಂದರೆ ಬ್ರಾಹ್ಮಣರ ಬಿಸಿನೆಸ್ ಎಲ್ಲರಿಗೂ ತಿಳಿ ಹೇಳಿ ಬ್ರಾಹ್ಮಣರಿಗೆ ಅನುಕೂಲವಾಗುವಂತೆ ಮಾಡಬೇಕಾಗಿದೆ. ಈ ಮೂಲಕ ಬ್ರಾಹ್ಮಣರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಲಿಷ್ಠರಾಗುವ ಉದ್ದೇಶದಿಂದ ಈ ಸಂಘವು ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾರಾಯಣ ದೇಸಾಯಿ ಅವರಿಗೆ ರಾಜ್ಯ ಉಪಾಧ್ಯಕ್ಷರನ್ನಾಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನವೀನ್ ದೇಶಪಾಂಡೆ ಅವರನ್ನು, ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರನ್ನಾಗಿ ಮೋಹಿನಿ ಗಾಂವ್ಕರ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಶಿಲ್ಪಾ ಮನಗೂಳಿ ಅವರನ್ನು ನೇಮಕ ಮಾಡಲಾಗಿದೆ ಎಂದು ಅವರು ಘೋಷಣೆ ಮಾಡಿದರು.
ಸಂಘಟನೆ ಬರೇ ನಾವು ಒಂದು ಏನು ಒಂದು ಕಾರ್ಯಕ್ರಮ ಮಾಡಿ ಮುಖಾಂತರ ಮಾಡೋಕ್ಕಿಂತ ಸಮಾಜವನ್ನು ಆರ್ಥಿಕವಾಗಿ ಬಲಪಡಿಸ್ಬೇಕು. ಆರ್ಥಿಕವಾಗಿ ಬಲಪಡಿಸ್ಬೇಕಂದ್ರೆ ಏನು? ಒಂದು ಯಾವುದೋ ಒಂದು ಎಂಟರ್ಪ್ರಿನರ್ಸ್ ಮುಖಾಂತರ, ಒಂದೇನೋ ಒಂದು ಜಾಬ್ ಮೇಳ ಮುಖಾಂತರ ನಾವು ಅವನ್ನ ಕಾರ್ಯಕ್ರಮ ಮಾಡ್ತೀವಿ. ಅದುವೇ ಬ್ರಹ್ಮ ಉದ್ಯೋಗ ಅಂತ ಒಂದು ಕಾರ್ಯಕ್ರಮವನ್ನು ಘೋಷಣೆ ಮಾಡ್ತೀವಿ. ಬ್ರಹ್ಮ ಉದ್ಯೋಗ ಅಂದ್ರೆ ಏನು ಅಂದ್ರೆ, ಬ್ರಾಹ್ಮಣರ ಈ ಉದ್ಯೋಗಸ್ಥರು ಯಾರ್ಯಾರು ಇರ್ತಾರೆ ಅವರಿಗೆ ಒಂದು ಕಾನ್ಫರೆನ್ಸ್ ರೀತಿ ಮಾಡಿ ಲಾಸ್ಟ್ ಅದರಲ್ಲಿ ಎಲ್ಲ ಎಂಟರ್ಪ್ರಿನರ್ಸ್, ಬಿಸ್ನೆಸ್ ಮ್ಯಾನ್ಸ್ ನಾವು ಅವರನ್ನು ಕಾನ್ಫರೆನ್ಸ್ ಮಾಡಿ ನಮ್ಮ ಬಿಸ್ನೆಸ್ಗಳು, ನಮ್ಮ ನೆಟ್ವರ್ಕಿಂಗ್ಗಳಿಗೆ ಆಗಲಿ ಎನ್ನುವ ಕಾರಣದಲ್ಲಿ ಒಂದು ಬ್ರಹ್ಮ ಉದ್ಯೋಗವನ್ನ ಕಾರ್ಯಕ್ರಮ ಮಾಡ್ತೀವಿ. ಲಾಸ್ಟ್ ಇದರಲ್ಲಿ ಡೆಲ್ಲಿಯಲ್ಲಿ ಕಾರ್ಯಕ್ರಮ ಆಯಿತು. ನಾರಾಯಣ ದೇಸಾಯಿ ಅವರಿಗೆ ರಾಜ್ಯ ಉಪಾಧ್ಯಕ್ಷರಾಗಿ ನಾವು ನೇಮಕವನ್ನು ಮಾಡ್ತಾ ಇದ್ದೀವಿ ಸರ್. Congratulation sir. ಹಾಗೆಯೇ ನಮ್ಮ ನವೀನ್ ದೇಶಪಾಂಡೆ ಅವರಿಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತಾ ಇದ್ದೀವಿ. ಹಾಗೆಯೇ ಮಹಿಳಾ ಘಟಕದಲ್ಲಿ ಮೋಹಿನಿ ಗಾಂವ್ಕರ್ ಅವರಿಗೆ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಹಾಗೂ ಶ್ರೀಮತಿ ಶಿಲ್ಪಾ ಮನಗುಳಿ ಅವರಿಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತೀವಿ. ಹೀಗೆ ನಮ್ಮ ಪತ್ರಿಕಾ ವೃಂದದವರಿಗೂ ಹಾಗೆ ಸಮಸ್ತ ಬಾಗಲಕೋಟ್ ಬ್ರಾಹ್ಮಣ ವ್ಯಕ್ತಿಗಳಿಗೆ ಎಲ್ಲರಿಗೂ ನಾವು ಹೇಳೋದಂದ್ರೆ, ಈ ಸಮಾಜವನ್ನು ಕಟ್ಟೋಣ, ಸಮಾಜದಲ್ಲಿ ಇರುವಂತಹ ಏನು ಭಿನ್ನಾಭಿಪ್ರಾಯಗಳನ್ನು ಹೋಗಿಸೋಣ. ಅಖಿಲ ಭಾರತೀಯ ಒಂದು ರಾಷ್ಟ್ರೀಯ ಸಂಘಟನೆಯಾಗಿದೆ, ಅದರಲ್ಲಿ ಎಲ್ಲರೂ ನಾವು ಜೋಡಣೆ ಮಾಡಿ ಕೆಲಸವನ್ನು ಮಾಡೋಣ ಅಂತ ಹೇಳ್ತೆ ಎಲ್ಲ ಮುಗಿಸ್ತೀನಿ.
ಸುಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅವಹೇಳನ ಮಾಡುತ್ತಿರುವ ವ್ಯಕ್ತಿಗಳ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಶ್ರೀ ಧರ್ಮಸ್ಥಳ ಭಕ್ತ ಅಭಿಮಾನಿಗಳ ವೇದಿಕೆಯಿಂದ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನ್ನಟ್ಟಿ ಪಟ್ಟಣದಲ್ಲಿ ಸಮಸ್ತ ಜೈನ ಸಂತರು ಹಾಗೂ ಮಠಾಧೀಶರು ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯನ್ನು ಪ್ರಮುಖ ರಸ್ತೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸುವ ಮೂಲಕ ಸರ್ಕಾರ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತೇರದಾಳ ಮತಕ್ಷೇತ್ರದ ಶಾಸಕರಾಗಿರುವಂತಹ ಸಿದ್ದು ಸವದಿ ಸಹ ಭಾಗಿಯಾಗಿದ್ದರು. ರಬಕವಿ ಬಸ್ ನಿಲ್ದಾಣದಿಂದ ಬನಹಟ್ಟಿ ತಹಸೀಲ್ದಾರ್ ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ ಮಾಡುವ ಮೂಲಕ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಅವಹೇಳನ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ಘೋಷಣೆ ಹಾಕಿದರು. ಕ್ಷೇತ್ರ ಧರ್ಮಸ್ಥಳದ ಹಾಗೂ ಹೆಗ್ಡೆ ಅವರ ಬಗ್ಗೆ ಅವಹೇಳನಕಾರಿ ಬಿಂಬಿಸುತ್ತಿರುವ ವ್ಯಕ್ತಿಗಳ ವಿರುದ್ಧ ಸರ್ಕಾರ ಕ್ರಮ ಜರುಗಿಸಬೇಕು, ಇಲ್ಲವೇ ಉಗ್ರ ಸ್ವರೂಪದ ಹೋರಾಟ ಮಾಡುತ್ತಿರುವುದಾಗಿ ಎಚ್ಚರಿಕೆ ನೀಡಲಾಯಿತು. ಕ್ಷೇತ್ರದ ಮೇಲೆ ಆಗುತ್ತಿರುವ ಷಡ್ಯಂತ್ರಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಈ ಪ್ರತಿಭಟನೆಯಲ್ಲಿ ವಿವಿಧ ಪ್ರದೇಶದಿಂದ ಸಾಧು ಸಂತರು ಹಾಗೂ ಜೈನ ಮುನಿಗಳು ಸೇರಿದಂತೆ ಜೈನ ಸಮುದಾಯದ ಅಪಾರ ಜನರು ಆಗಮಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಸರ್ಕಾರ ಈ ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ತಮ್ಮ ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ತಹಸೀಲ್ದಾರ್ ಮೂಲಕ ಸಿಎಂಗೆ ಸಲ್ಲಿಸಿದರು.
15 ದಿವಸದಿಂದ
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಪ್ಪಿತಸ್ಥರ ವಿರುದ್ಧ ತನಿಖೆ ಮಾಡಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು.
ಹಿಂದೂ ಧರ್ಮ ಪವಿತ್ರ ಕ್ಷೇತ್ರಗಳ ಹೆಸರು ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೆ. ಇದು ಅಕ್ಷಮ್ಯ ಅಪರಾಧ ಅನ್ನುವಂಥದ್ದನ್ನ, ಅವರ ನೀತಿಯನ್ನ ನಾನು ಖಂಡಿಸ್ತೀನಿ. ಅವರು ಅನೇಕ ಒಬ್ಬ ದಾರಿ ಹೋಗೋವ ಅನಾಮಿಕತ್ ಕರಿತಾರ, ಅವ ಅನಾಮಿಕತ್ ಮುಸುಕುದಾರಿ. ಆ ಮುಸುಕುದಾರಿ ಹೇಳಿದಲ್ಲೆಲ್ಲ ಹಡ್ಕೋತ್ ನಡ್ದಾರ ಧರ್ಮಸ್ಥಳದೊಳಗ. ಏನು ಸಿಕ್ಕಿಲ್ಲ ಅವ್ರಿಗೆ, ಯಾವುದೇ ಕುರುಹುಗಳ ಸಿಕ್ಕಿಲ್ಲ. ಮತ್ತು ಯಾವುದೇ ತಲೆಬುರುಡೆ ತಗೊಂಡ ಬಂದು ಕಂಪ್ಲೇಂಟ್ ಮಾಡ್ಯಾನ. ತಲೆಬುರುಡೆ ನಾವು ನಿನ್ನೆ ವಿಧಾನಸೌಧದಾಗ ನಮ್ಮೆಲ್ಲರೂ ನಾವು ಮಾತಾಡೀವಿ. ತಲೆಬುರುಡೆ ತಂದಿದ್ದು ಯಾರು ಕಾನೂನು ಬಾಹಿರ, ಎಲ್ಲಿ ತಂದಿ, ಯಾರು ಕೊಟ್ರು ಅನ್ನುವಂಥದ್ದನ್ನ ತನಿಖೆ ಆಗ್ಬೇಕಂತ ಹೇಳಿವಿ ನಾವು. ಮತ್ತು ಅವನ ಬಂಪರ್ ಪರೀಕ್ಷೆ ಮಾಡ್ಬೇಕು ಅವನು. ಅದ್ರ ಹಿಂದೆ ಯಾರ್ಯಾರ್ದಾರ, ಅನಾಮಿಕ ಒಬ್ಬನೇ ಇಲ್ಲ ಅದ್ರೊಳಗ, ಧರ್ಮ ದ್ರೋಹಿಗಳದಾರ. ನಮ್ಮ ಧರ್ಮಗಳನ್ನ ಹಾಳು ಮಾಡಿ, ಮಠ ಮಂದಿರಗಳನ್ನ ಹಾಳು ಮಾಡಿ, ಇದಕ್ಕ ವಿದೇಶಿ ಪಿತೂರಿ ಅದ ಇದ್ರೊಳಗ, ವಿದೇಶಿಗಳ ಪಿತೂರಿ ಅದ, ನಗರ ನಕ್ಸಲರ ಕೈವಾಡ ಅದ ಇದ್ರೊಳಗ, ನಗರ ನಕ್ಸಲರ ಕೈವಾಡ ಅದ. ಇದನ್ನೆಲ್ಲಾ ನಾವು ಕಂಡ್ರು ನಮ್ಮ ಜನ ಎಚ್ಚೆತ್ತುಕೊಳ್ಳಂಗಿಲ್ಲ. ಅದು ದುರ್ದೈವ ನಮ್ಮದು. ನಮ್ಮ ಮತ್ತೆ ಜಾತಿ ಜಾತಿಯೊಳಗೆ ಹೊಡೆದಾಡ್ಕೋತು ಈ ದೇಶವನ್ನ ಹಾಳು ಮಾಡುವಂತ ಕೆಲಸ ಮಾಡಾಕತ್ತೀವಿ ನಾವು. ಇನ್ನೂ ಎಷ್ಟು ಕುಣಿಗಳನ್ನ ತೆಗೆಯವ್ರು ಅವ್ರು. ಅವ ಅನಾಮಿಕ ಹೇಳಿದ್ದು, ಮುಸುಕುದಾರಿ ಹೇಳಿದ್ದು 13 ನಾನೇ ಹೋಗದಾನೆ ಅಂತ ಹೇಳಿದರು. ಆಮೇಲೆ ಮೊನ್ನೆ ಹೇಳ್ಯ ನಾವು SIT ಮುಂದೆ, ಇಲ್ಲ ನನಗೆ ಒತ್ತಾಯ ಮಾಡಿ ಕರ್ಕೊಂಬಂದ್ರು, ನಾನು ತಮಿಳ್ನಾಡಿನಾಗಿದ್ನಿ, ನನಗ ಆಸೆ ಅಮಿಷೆ, ನನಗೆ ಮನಿ ಕಟ್ಟಿ ಕೊಡ್ತೀವಿ, ಹಣ ಕೊಡ್ತೀವಿ ಅಂತ ಹೇಳಿ ನನ್ ಕರ್ಕೊಂಬಂದಾರ ಅಂತ ಹೇಳಿದ್ರು. ಆ ಕರ್ಕೊಂಬಂದವ್ರು ಯಾರು ಅನ್ನೋದು ಸಮಾಜಕ್ಕೆ ಗೊತ್ತಾಗಬೇಕು, ರಾಜ್ಯದ ಜನತೆಗೆ, ದೇಶದ ಜನತೆಗೆ ಗೊತ್ತಾಗಬೇಕು. ಏನು ಪಿತೂರಿ ನಡೆದದ, ನಮ್ಮ ಪವಿತ್ರ ಧರ್ಮ ಕ್ಷೇತ್ರಗಳನ್ನ ಹಾಳು ಮಾಡುವಂತ ನೀಚ ಬುದ್ಧಿ ಈ ಸರ್ಕಾರ ಕರೆ ಯಾಕೆ ಬರ್ತದ? ಅವ ಅನಾಮಿಕ ಹೇಳಿದಾನೆ ಮುಸುಕುದಾರಿ, ಈ ರಾಜ್ಯದ ಮುಖ್ಯಮಂತ್ರಿ ಅವೇನ್ ತಿಮರೋಡಿ ಅಂತ ನೋಡು, ಅವ ಹೇಳಿದಾನೆ ಈ ರಾಜ್ಯದ ಮುಖ್ಯಮಂತ್ರಿ 24 ಕೊಲೆಗಳನ್ನು ಮಾಡಿದ್ದಾರೆ, ಎನ್ಕ್ವೈರಿ ಮಾಡಿಸ್ತೀರಾ? ಅವ್ರ ಮ್ಯಾಗ FIR ಮಾಡೋ ತಾಕತ್ತದನ ನಿಮಗ? ಇಲ್ಲ. ಯಾವ ನಮ್ಮ ಕ್ಷೇತ್ರಗಳದಾವಲ್ಲ, ಆ ಕ್ಷೇತ್ರಗಳನ್ನ ಹೆಸರು ಹಾಳು ಮಾಡುವಂತದ್ದನ್ನ ಕೆಲಸ ಮಾಡುವಂತದ್ದನ್ನ ಮಾತ್ರ.
ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದ ಶ್ರೀ ವಿಜಯ ಮಹಾಂತ ಮಠದಲ್ಲಿ ಜಾತ್ರಾ ಮಹೋತ್ಸವ ಹಾಗೂ ಅಡ್ಡಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಶ್ರಾವಣದ ಕಡೆಯ ಸೋಮವಾರ ಹಾಗೂ ಮಂಗಳವಾರ ದಿನದಂದು 2 ದಿನಗಳ ಕಾಲ ನಡೆಯಲಿರುವ ಈ ಮಹೋತ್ಸವಕ್ಕೆ ರಾಜ್ಯದ ವಿವಿಧ ಪ್ರದೇಶಗಳಿಂದ ಭಕ್ತರು ಆಗಮಿಸಿ ಭಕ್ತಿಯನ್ನು ಮೆರೆಯುತ್ತಾರೆ. 24 ಕಾಲ ಹೆಚ್ಚಕ್ಕೂ ಅಧಿಕ ಸಮಯದಲ್ಲಿ ಅಡ್ಡಪಲ್ಲಕ್ಕಿ ಉತ್ಸವ ಜರುಗುವುದು ವಿಶೇಷವಾಗಿ ಗಮನ ಸೆಳೆಯುವಂತಾಗಿದೆ. ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಂಚಾರ ಮಾಡುತ್ತಾ ಸಾಗುವುದು ಹಾಗೂ ಸ್ಥಳೀಯರಿಂದ ಪೂಜೆ ಪುನಸ್ಕಾರ ನೆರವೇರಿಸಲಾಗುವುದು. ಮೆರವಣಿಗೆ ಉದ್ದಕ್ಕೂ ಜಾನಪದಗಳ ಕಲಾ ತಂಡಗಳು, ವಿವಿಧ ವಾದ್ಯಗೋಷ್ಠಿಗಳ ಕಲೆಯನ್ನು ಬಿಂಬಿಸುವಂತ ಕೆಲಸ ಕಾರ್ಯ ನಡೆಯುತ್ತದೆ. ಈ ಮೂಲಕ ಮೆರವಣಿಗೆಗೆ ಶೋಭೆ ತರಲಾಗುತ್ತದೆ.